ಕರ್ತನ ದೂತನು ಮತ್ತು ಯೆಹೋವನು ಅನ್ನುವಂಥ ವ್ಯತ್ಯಾಸವನ್ನು ನಾವು ನೋಡ್ತಿದ್ದೇವೆ. ಇದು ಯಾಕೆ ನೋಡ್ತಿದ್ದೇವೆ ಅಂದರೆ, ಇವತ್ತು ಒನ್ನೆಸ್ ಪೆಂಟಿಕಾಸ್ಟಲ್ ಅಥವಾ ಜೀಸಸ್ ಒನ್ಲಿ ಅನ್ನೋಂಥದ್ದು ಒಂದು ಗುಂಪು ಬಂದಿದೆ. ಜೀಸಸ್ ಒನ್ಲಿ, ಯೇಸುವೇ ದೇವರು, ಯೇಸು ಒಬ್ಬನೇ ದೇವರು, ಯೇಸುವೇ ನಿತ್ಯನಾದಂಥ ತಂದೆ, ಯೇಸುವೇ ಏಕೈಕ ದೇವರು. ಇದು ಹೇಳಿದ್ರೆ ಯಾರಿಗೂ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲರೂ ಸರಿ ಕರೆಕ್ಟ್ ಹೇಳ್ತಿದ್ದಾರೆ ಅಂತ. ಯೇಸುವೇ ಏಕೈಕ ದೇವರು, ಯೇಸುವೇ ನಿತ್ಯನಾದಂಥ ತಂದೆ ದೇವರು ಅಂತ ಹೇಳಿದ್ರೆ ಅದರಲ್ಲಿ ಏನು ತಪ್ಪಿದೆ, ಸರಿ ಅಂತ ಅನ್ಕೋತೇವೆ. ಆದರೆ ಹಾಗೆ ಹೇಳುವುದರಲ್ಲಿಯೇ ಅವರು ತ್ರೈಏಕತ್ವವನ್ನು ಅಲ್ಲಗಳೆಯುವಂಥವರು ಆಗಿದ್ದಾರೆ, ಅಥವಾ ಮೂಲ ಉದ್ದೇಶ ಅವರದ್ದು ಅದೇ ಆಗಿದೆ. ಬೈಬಲ್ನ ಒಂದು ಬೋಧನೆ ಏನಾಗಿದೆ ಅಂದರೆ, ದೇವರು ಒಬ್ಬನೇ, ದೇವರು ಒಬ್ಬನೇ, ಆದರೆ ಮೂವರು ವ್ಯಕ್ತಿಗಳು, ತಂದೆ, ಕುಮಾರ, ಪರಿಶುದ್ಧಾತ್ಮನು. ಇದು ಬೈಬಲ್ ಬೋಧನೆ. ಆದರೆ ಇದನ್ನು ಅಲ್ಲಗಳೆದು ಅವರು ಬಹಳ ಸರಳವಾಗಿ ಜನ ನಂಬುವಂತೆ ಅವರು ತಮ್ಮದೇ ಆಲೋಚನೆಯಲ್ಲಿ ದೇವರನ್ನು ಅವರು ಒಬ್ಬನೇ ದೇವರು ಅಂದ ತಕ್ಷಣ ಯೇಸು ಕ್ರಿಸ್ತನು ಮಾತ್ರವೇ ದೇವರು ಎಂಬುದಾಗಿ ಅವರು ಇವಾಗ ಹೇಳ್ತಾರೆ. ಅನೇಕ ಜನರು ಗೊತ್ತಿದ್ದೋ ಗೊತ್ತಿಲ್ಲದೆಯೇ ಈ ಒಂದು ಬೋಧನೆಗೆ ಒಳಗಾಗಿದ್ದಾರೆ. ಸಾಧಾರಣವಾಗಿ ಅನೇಕ ಈ ಇಂಡಿಪೆಂಡೆಂಟ್ ಪಾಸ್ಟರ್ಸ್ ಅಥವಾ ಇಂಡಿಪೆಂಡೆಂಟ್ ಚರ್ಚ್ಗಳಂತ ಹೇಳುವಂಥವರೆಲ್ಲರಿಗೂ ಇದೇ ಒಂದು ರೀತಿಯಾದಂಥ ತಪ್ಪು ಬೋಧನೆಗೆ ಅಥವಾ ವಂಚನೆಗೆ ಒಳಗಾಗಿದೆ. ಸೈತಾನನ ಇದು ಒಂದು ಕುತಂತ್ರ ಅಂತ ಹೇಳಿ ನೋಡ್ತೇವೆ.